ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಬರ್ರಿ ವೀಕ್ಷಕರೇ, ಇವತ್ತು ನಾ ಕಿರ್ಸಲ್ ಪಲ್ಯ ಮಾಡ್ಲಾತೀನಿ. ಅದು ಹೆಂಗೆ ಮಾಡೋದು, ಮಾಡೋ ವಿಧಾನ ನೋಡ್ರಿ, ನೀವು ಒಮ್ಮೆ ಟ್ರೈ ಮಾಡ್ರಿ. ಈಗ ಕಿರ್ಸಲ್ ಪಲ್ಯ ಸೊಸ್ಕೋಕತ್ತೀನಿ ರೀ. ಇದು ಎಳೆ ಎಳೆ ಅಂದು ಎಳೆ ಕಡ್ಡಿ ಹಾಕ್ಬೇಕ್ರಿ ಮತ್ತು ಸ್ವಚ್ಛ ಚಂದಾಗಿ ನೀಟಾಗಿ ಸೋಸ್ಕೋಬೇಕ್ರಿ. ಈ ಪಲ್ಯ ನೀಟಾಗಿ ತೊಳ್ಕೊಬೇಕ್ರಿ, ಚಂದಾಗಿ ತೊಳ್ಕೊಬೇಕ್ರಿ. ನೀವು ಹಾಗೆ ಮಾಡ್ರಿ. ಹೊಲ್ದಾಗ ಮಣ್ಣ ಅದು ಇರ್ತದ, ಸ್ವಚ್ಛಗೆ ಕ್ಲೀನ್ ಮಾಡ್ಕೊಂಡು ತೊಳೆದು ಬೇರೆ ಪಾತ್ರೆಗೆ ಹಾಕ್ಬೇಕು. ಈಗ ನಾ ತೊಳೆದು ಇದ್ರಾಗ ಹಾಕ್ತೀನಿ ನೋಡ್ರಿ. ಸ್ವಚ್ಛಗೆ ತೊಳೆದೇನ್ರಿ. ಇದ್ರ ನೀರು ಬಸದು ಇದ್ರೊಳಗೆ ಹಾಕ್ಬೇಕ್ರಿ ಬೇರೆ ಪ್ಲೇಟ್ನ್ಯಾಗ. ಹಾಕಿದ್ದಾಯ್ತು ರೀ. ಇದಕ್ಕೆ ಪಲ್ಯಕ್ಕೆ ಮಾಡೋ ಬೇಕಾದ ಸಾಮಗ್ರಿಗಳು ತೋರಿಸ್ತೀನಿ ರೀ. ಬೆಳ್ಳುಳ್ಳಿ ತೊಗೋಬೇಕ್ರಿ. ಎಷ್ಟು ಬೆಳ್ಳುಳ್ಳಿ ತೊಗೊಂಡೇನ್ರಿ ನಾ. ಮೆಣಸಿನ್ಕಾಯಿ ನಿಮ್ಮ ಖಾರ ಎಟ್ ಬೇಕು ಅಷ್ಟು ತಗೋರಿ, ನಾರ ಇಷ್ಟು ತೊಗೊಂಡೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೋಬೇಕ್ರಿ. ನಾನೀಗ ಮೊದಲ ಬೆಳ್ಳುಳ್ಳಿ ಜಜ್ಕೋತೇನೆ ರೀ. ಮೊದಲು ನಾನು ಬೆಳ್ಳುಳ್ಳಿ ಜಜ್ಕೋತೇನೆ. ಜಜ್ಜಾದ ನಂತರ ಇದು ತೆಗೆದು ಈ ಬಟ್ಟಲ್ಕ ಹಾಕೋತೇನೆ. ತೆಗೆದು ಇಟ್ಕೋತೇನೆ ರೀ ಬಟ್ಟಲ್ದಾಗ. ಅದಾದ ಬಳಿಕ ಇವಿಷ್ಟು ಒಂದು ನಾಲ್ಕೈದು ಆರು ಮೆಣಸಿನ್ಕಾಯಿ ತೊಗೊಂಡೇನಿ. ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ನೀವು ತಗೋರಿ. ಹಾಗೆ ಅದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕೋತೇನೆ ರೀ. ಉಪ್ಪಿಗೆ ಜಲ್ದಿ ಸಣ್ಣ ಆತಾವ್ರಿ ಮೆಣಸಿನ್ಕಾಯಿ. ಹೋದ್ಮೇಲೆ ಒಂದು ಪ್ಯಾನ್ ಇಟ್ಟೇನಿ ರೀ. ಅದ್ರಾಗ ಒಂದು 2 ಸ್ಪೂನ್ ನಟ್ಟು ಎಣ್ಣೆ ಹಾಕೋತೇನೆ ರೀ. ಮೊದಲಿಗೆ ಬೆಳ್ಳುಳ್ಳಿ ಹಾಕ್ತೇನೆ ರೀ. ಬೆಳ್ಳುಳ್ಳಿ ಚೆಂದಾಗಿ ಫ್ರೈ ಆಗ್ಬೇಕ್ರಿ.
ಫ್ರೈ ಆಗ್ಬೇಕ್ರಿ. ಫ್ರೈ ಆದಿಂದ ನಾವು ಕೊಟ್ಟಿದ್ದ ಮೆಣಸಿನ್ಕಾಯಿ ಎಣ್ಣೆಯಾಗ ಹಾಕ್ಬೇಕು. ಅದು ಆದ ಬಳಿಕ kirasalipalle ಹಾಕ್ಬೇಕು. ಹಾಕಿ ಚೆನ್ನಾಗಿ ತಾಳಸ್ಬೇಕು. ಗ್ಯಾಸ್ ಸಣ್ಣ ಇಟ್ಟು ಚಂದಾಗೆ ತಾಳಸ್ರಿ. ಚಂದನಾಗೆ ಬೇಯ್ಬೇಕ್ರಿ ಇದು. ನಾ ಮೆಣಸಿನ್ಕಾಯಿ ಒಳಗೆ ಒಂದು ಸ್ವಲ್ಪ ಉಪ್ಪು ಹಾಕೀನಿ, ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ ಮ್ಯಾಲೆ. ಮ್ಯಾಲ ಒಂದು ಪ್ಲೇಟ್ ಮುಚ್ಬೇಕ್ರಿ. ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ಬಿಡ್ರಿ. ನೋಡ್ರಿ, ಇದು ಪಲ್ಯ ಹೆಂಗೆ ಕುದ್ದದ, ಚಂದ ಆಗ್ಯದ. ನಾ ಇದು ರೊಟ್ಟಿ ಜೋಡಿ ಚಂದ ಹತ್ತದ್ರಿ ಇದು. ನಾನು ಇವತ್ತು ನಮ್ಮ ಮನ್ಯಾಗ ಚಪಾತಿ ಮಾಡೀನಿ. ಚಪಾತಿ ಉಳ್ಳಾಕತ್ತೀವ್ರಿ ನಾವು. ನೀವು ರೊಟ್ಟಿ ಮಾಡ್ಕೊಂತ ಉಣ್ರಿ.